ಅವರು ಪಾಕಿಸ್ತಾನದಾಗ ಹುಟ್ಟಿ ಪಂಜಾಬ್ದಾಗ ಬೆಳೆದು ಇಷ್ಟು ಚಲೋ ಕನ್ನಡ ಮಾತಾಡ್ತಾರೆ. ನಮ್ಮ ಕನ್ನಡದಾಗ ಇದ್ದಿದ್ದಕ್ಕೆ ಕನ್ನಡ ಮಾತಾಡಕ್ಕೆ ಬರೋದಿಲ್ಲ. ಗವಿಸಿದ್ದಪ್ಪಜ್ಜನ ಜಾತ್ರೆ ಪ್ರತಿ ವರ್ಷವೂ ಸಹಿತ ಒಬ್ಬೊಬ್ಬ ಹೊಸ ವಿನೂತನ ಆ ಲೈಟ್ ತೆಗೆಪ್ಪ ಹಾಂ ಕ್ರಿಯಾಶೀಲ ಸಾಧಕರನ್ನು ಈ ವೇದಿಕೆಯ ಮುಖಾಂತರ ನಿಮಗೆ ಪರಿಚಯಿಸಿದೆ. ಅದು ಎಷ್ಟೋ ಜನರ ಬದುಕಿಗೆ ಸ್ಫೂರ್ತಿಯಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಪರಿಚಯಿಸಿದ ವ್ಯಕ್ತಿಗಳು ನಿಮ್ಮ ಜಾತ್ರೆಯಲ್ಲೇ ಪರಿಚಯಿಸಿದ ವ್ಯಕ್ತಿಗಳು ನಾಡಿನ ಉದ್ದಗಲಕ್ಕೂ ಹೇಗೆ ಪರಿಚಯ ಆದರು ಅಂತಂದರೆ, ಸುಮ್ಮನೆ ನಮ್ಮ ಪಕ್ಕದ ಹಳ್ಳಿಯ ಕುಣಿಕೇರಿಯ ಹುಚ್ಚಮ್ಮ ಇವತ್ತು ರಾಜ್ಯ ಪ್ರಶಸ್ತಿ ತೆಗೆದುಕೊಳ್ಳುವವರೆಗೂ ಹಾಗೆ ಪರಿಚಯಿಸಿದ್ದು ಗವಿಸಿದ್ದಪ್ಪಜ್ಜನ ಈ ಜಾತ್ರಾ ವೇದಿಕೆ. ಅಂಥ ಅನೇಕ ಸಾಧಕರನ್ನು ಈ ವೇದಿಕೆ ಪ್ರತಿ ವರ್ಷ ನಿಮ್ಮ ಕಣ್ಣು ಮುಂದೆ, ನಿಮ್ಮ ಮನದ ಮುಂದೆ ತಂದು ನಿಲ್ಲಿಸ್ತದೆ. ಈ ವರ್ಷ ಈ ನಿಮ್ಮ ಜಾತ್ರೆಗೆ ವಿಶೇಷ ಸಾಧಕರಾಗಿ ಇಲ್ಲೇನು ಎಲೆಕ್ಷನ್ ನಡೆಯುವುದಿಲ್ಲ, ನಾಮಿನೇಷನ್ ಇಲ್ಲ, ರೆಕಮೆಂಡೇಶನ್ ಅಂತೂ ಮೊದಲೇ ಇಲ್ಲ. ಇಲ್ಲಿ ಎಲೆಕ್ಷನ್ ನಡೆದಿಲ್ಲ, ಏನಿದ್ರು ಗವಿಸಿದ್ದಪ್ಪಜ್ಜ ಸೆಲೆಕ್ಷನ್ ಮಾಡ್ತಾನೆ ಅವ್ರಿಗೆ ಅಷ್ಟೇ ಇಲ್ಲ.